ನಮಸ್ತೆ ವೀಕ್ಷಕರೇ, ಇವತ್ತು ನಾವು ಬಂದಿದ್ದೀವಿ ಲಕ್ಷ್ಮಣ ಫಲವನ್ನು ಹಾರ್ವೆಸ್ಟ್ ಮಾಡಲಿಕ್ಕೆ. ಇದು ಲಕ್ಷ್ಮಣ ಫಲದ ಗಿಡ. ಇಲ್ಲಿ ಲಕ್ಷ್ಮಣ ಫಲದ ಹಣ್ಣಾಗಿದೆ, ಬೆಳೆದಿದೆ ಇನ್ನು.
ಸ್ವಲ್ಪ ದಿವಸ ಇರಲಿ, ತೆಗಿಬಾರ್ದು.
ಹೌದು, ಇದನ್ನ ತಗೊಂಡು ಹೋಗ್ತಾ ಇದ್ದೀವಿ. ಲಕ್ಷ್ಮಣ ಫಲ ಕ್ಯಾನ್ಸರ್ ಕಿಲ್ಲಿಂಗ್ ಫ್ರೂಟ್ ಅಂತಾನೂ ಹೇಳ್ತಾರೆ ಇದಕ್ಕೆ. ಕ್ಯಾನ್ಸರ್ ಅಂತಹ ಮಹಾಮಾರಿಯಲ್ಲಿ ಇದು ತುಂಬ ಸಫಲವಾಗಿ ಇದನ್ನ ಬಳಸಲಿಕ್ಕೆ ಸಾಧ್ಯ ಇದೆ ಲಕ್ಷ್ಮಣ ಫಲ. ಹಾಗೆ ಅದರ ಪಕ್ಕ ಬಂದರೆ ಇಲ್ಲಿ ರುದ್ರಾಕ್ಷಿ ಮರ ಇದೆ ನೋಡಿ. ಗೋಕರ್ಣದ ರುದ್ರಾಕ್ಷಿ, ಗೋಕರ್ಣದಲ್ಲಿ ಕೂಡ ರುದ್ರಾಕ್ಷಿ ಬೆಳೆಯುತ್ತೆ. ಕೇವಲ ಹಿಮಾಲಯದಲ್ಲಷ್ಟೇ ಅಂತ ಅಂದ್ಕೊಂಡಿದ್ರಿ ಅಲ್ವಾ? ನಮ್ಮಲ್ಲಿ ಇದು ರುದ್ರಾಕ್ಷಿ ಮರ. ಈ ರುದ್ರಾಕ್ಷಿ ಮರದಲ್ಲಿ ತೋರಿಸ್ತೀನಿ ಒಂದೊಂದು ರುದ್ರಾಕ್ಷಿ ಕಾಯಿಗಳು. ಫೆಬ್ರವರಿ ಹೊತ್ತಲ್ಲಿ ತುಂಬ ಆಗಿರುತ್ತೆ. ಇದು ಎರಡನೇ ಕೊಯ್ಲು ಅಂತ ಹೇಳ್ಬೋದು. ನೋಡಿ, ಈ ಕಾಯಿ ಏನು ಕಾಣಿಸ್ತಾ ಇದೆ ಅಲ್ವಾ ನಿಮಗೆ, ಇದು ರುದ್ರಾಕ್ಷಿಯ ಕಾಯಿ. ಹೀಗೆ ಒಂದೊಂದು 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 ನೋಡ್ಲಿಕ್ಕೀಗ ಸಿಗತ್ತೆ ನೋಡಿ. ರುದ್ರಾಕ್ಷಿ ಕಾಯಿ, ಗೋಕರ್ಣದಲ್ಲಿ ಆಗಿರೋ ರುದ್ರಾಕ್ಷಿ ಕಾಯಿ. ಇದು ತ್ರಿಮುಖಿ ರುದ್ರಾಕ್ಷಿಯ ಮರ. ಹೀಗೆ ನಮ್ಮಲ್ಲಿ ಷಡ್ಮುಖಿದು ಆಗತ್ತೆ, ಪಂಚಮುಖಿದಾಗತ್ತೆ, ಚತುರ್ಮುಖಿ ರುದ್ರಾಕ್ಷಿ ಕೂಡ ಆಗಿತ್ತು. ಹಾಗೆ ದ್ವಿಮುಖಿ ಕೂಡ ಸಿಕ್ಕಿತ್ತು ಅಲ್ವಾ? ಬಿಟ್ರೆ ಈ ವರ್ಷ ಸುಮಾರಾಗಿ ನಮಗೆ ದ್ವಿಮುಖಿ ರುದ್ರಾಕ್ಷಿ ಕೂಡ ಸಿಕ್ಕಿತ್ತು.
ತ್ರಿಮುಖ ಮತ್ತು ಏಕಮುಖ ರುದ್ರಾಕ್ಷಿನೂ ಅಪರೂಪಕ್ಕೆ ಕಂಡು ಬರ್ತದೆ.
ಹೌದು, ಇದು ರುದ್ರಾಕ್ಷಿ ಮರ ಈ ರೀತಿಯಾಗಿರುತ್ತೆ ನೋಡಿ. ಪುಟಾಣಿಯಾಗಿ ಈ ಹಸಿರು ಬಣ್ಣದಲ್ಲಿ ಕಾಯಿಗಳಿರತ್ತೆ. ನಂತರ ಅದು ಒಂದು ಜಾಂಬಳೆ ಬಣ್ಣಕ್ಕೆ, ಬದನೆಕಾಯಿ ಬಣ್ಣಕ್ಕೆ ನಿಧಾನಕ್ಕೆ ತಿರುಗತ್ತೆ. ಅದರ ಒಳಗಡೆ ಇರೋ ಬೀಜನೇ ರುದ್ರಾಕ್ಷಿ. ಆ ಒಳಗಡೆ ಇರೋ ಬೀಜ ಏನಿದೆ ಅದನ್ನ ನೀವು ರುದ್ರಾಕ್ಷಿ ಅಂತ ಮಾರ್ಕೆಟಲ್ಲಿ ನೋಡುವಂಥದ್ದೆಲ್ಲ ಇದರ ಒಳಗಿನ ಬೀಜ, ಈ ಹಣ್ಣಿನ ಒಳಗಿರುವಂತಹ ಬೀಜ. ಸೊ ಇವತ್ತು ನಾನು ನಿಮಗೆ ಲಕ್ಷ್ಮಣ ಫಲ ತೋರಿಸಿದ್ದೀನಿ, ರುದ್ರಾಕ್ಷಿ ತೋರಿಸಿದ್ದೀನಿ. ಈ ಒಂದು ನಮ್ಮ ಸಸ್ಯ ಸಂಜೀವಿನಿಯ ತೋಟವನ್ನು ಇನ್ನಷ್ಟು ನೋಡಬೇಕಾ? ಹಾಗಿದ್ರೆ ಕಮೆಂಟ್ ಸೆಕ್ಷನಲ್ಲಿ ಕೇಳಿ, ನಾನು ಯಾವ್ಯಾವ ಔಷಧಿ ಸಸ್ಯಗಳು ಬೇಕೋ ಆ ಗಿಡದ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಮುಂಬರುವ ವಿಡಿಯೋಗಳಲ್ಲಿ ನಿಮಗೆ ಹಂಚ್ಕೊಳ್ತೀನಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ಮಾಹಿತಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಪಕ್ಕದಲ್ಲಿ ಕಾಣ್ತಾ ಇರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿದರೆ ನಾನು ಮುಂದೆ ಹಾಕುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ಕೂಡ ನಿಮಗೆ ಲಭ್ಯ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ, ನಮ್ಮ ತೋಟವನ್ನು ತೋರಿಸ್ತೀನಿ. ಅಲ್ಲಿಯ ತನಕ ನಮಸ್ಕಾರ.